ಇದು ಬಹಳ ಯೋಗ್ಯವಾದ ಒಂದು ನಿರ್ಣಯ ಐತಿ. ಅದರ ಕಾಲಾಗ ನಾವು ಅದು ಸರ್ಕಾರಿನೇ ಇರಬೇಕು. ಯಾಕಂದ್ರೆ ಸರ್ಕಾರಿ ಇತ್ತು ಅಂದ್ರೆ ಎಲ್ಲಾ ಜನರಿಗೆ ಸರಿಯಾದ ಸೌಲಭ್ಯ ಸಿಗುವಂತದ್ದು ಫ್ರೀ ಒಳಗ ಆಗ್ತೈತಿ ಅನ್ನುವಂತ ಒಂದು ವಿಚಾರದೊಳಗ ಅದಕ್ಕ ನಾವು ಬೆಂಬಲ ಪಡಿಸ್ಲಿಕ್ಕೆ ಬಂದಿದೀವಿ. ಎಷ್ಟೋ ತನಕ ಹಿಂದೆ ಹೇಳೋರು ನಮ್ಮ ಜಿಲ್ಲಾಕ್ಕೆ ಹೆಂಗಾಗೈತಿ, ಇಡೀ ಉತ್ತರ ಕರ್ನಾಟಕದೊಳಗೆ ಏನೇನಾಗ್ಯಾವ, ಅವೆಲ್ಲ ಇತಿಹಾಸ ತೆಗೆದು ನೋಡಿದ್ರೆ ನಮ್ಮ ಜಿಲ್ಲೆಯ ನಾಯಕರೇ ಷಂಡ್ರಿದ್ರೇನೋ ಅಂತೇಳಿ ನಾವು ನೀವು ಎಲ್ಲರೂ ವಿಚಾರ ಮಾಡುವಂತ ಕಾಲ ಐತಿ. ಆಗ ಮತ್ತೆ 64ರೊಳಗೆ ಅಡಿಕಲ್ ಆಯ್ತು, 64ರೊಳಗೆ ಅಡಿಗಲ್ ಆಯ್ತು. ಇನ್ನೂ ತನಕ ಆಲಮಟ್ಟಿ ಯೋಜನೆ ಮುಗಿಯಲ್ದು. ಆ ಆಲಮಟ್ಟಿ ನೀರು 7 ಜಿಲ್ಲಾಕ್ ಹೋಗು, ಆದ್ರೆ ಬಿಜಾಪುರದವರು ಬಾಗಲಕೋಟೆಯವರು ಸ್ಟ್ರೈಕ್ ಮಾಡಿ ಹಳ್ಳಿಗಳಿಗೆ ನೀರು ತಗೊಳ್ಳುವಂತ ಪಾಳೆ ಐತಿ. ನಾವು ಏನಾದ್ರು ನಾವು ಸ್ಟ್ರೈಕ್ ಮಾಡಿ ನೀರು ತಗೋಬೇಕು, ಇಂಥ ಒಂದು ವ್ಯವಸ್ಥೆ ಐತಿ ಇಲ್ಲಿ. ಆನಂತರ ಅನೇಕ ಟಿಪ್ಪಣಿ ಅದಾವ ನನ್ನ ಕಡೆ. ಬೇಕಾರ ನಾವು ಇಬ್ಬರಿಗೆ ಬಂಗಾರದೊಳಗೆ ತೂಗಿದೀವಿ, ಹೇಳೋರ್ಲಾಗಲೇ 2 ಸಲ ಬಂಗಾರದೊಳಗೆ ತೂಗಿದೀವಿ. ಆ ನಂತರ ರೈತರಿಗೆ ಹಿತ ಮಾಡುವಂತೇಳಿ ಬಂಗಾರಪ್ಪಗ ಬೆಳ್ಳಿ ಪಂಪ್ ಸೆಟ್ ಕೊಟ್ಟಿವಿ.